ನಮಸ್ಕಾರ ಎಲ್ಲರಿಗೂ. ಒಂದು ದಿನ ತಂದೆ ಮತ್ತು ಮಗ ಕಾಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ಆಗ ತಂದೆ ಸುಸ್ತಾಗಿ ಒಂದು ದೊಡ್ಡ ಮರದ ಕೆಳಗಡೆ ಕೂತ್ಕೊಂಡು, ನನಗೆ ತುಂಬ ಬಾಯಾರಿಕೆ ಆಗ್ತಾ ಇದೆ, ನನಗಾಗಿ ಸ್ವಲ್ಪ ನೀರು ತೆಗೆದುಕೊಂಡು ಬಾ ಅಂತ ಹೇಳ್ತಾರೆ. ಆಗ ಮಗ ಅಲ್ಲೇ ಪಕ್ಕದಲ್ಲಿದ್ದಂತಹ ಒಂದು ಕೊಳಕ್ಕೆ ಹೋಗ್ತಾನೆ. ಅಲ್ಲಿ ನೋಡಿದ್ರೆ ಎಲ್ಲ ಹೆಣ್ಮಕ್ಳು ಬಟ್ಟೆ ಒಗಿತಿರ್ತಾರೆ. ಅದಲ್ಲದೆ ಅಲ್ಲಿ ಒಬ್ಬ ರೈತ ತನ್ನ ಎತ್ತಿನ ಗಾಡಿಯನ್ನು ನೀರಲ್ಲಿ ಹೊಡ್ಕೊಂಡು ಹೋಗ್ತಾನೆ. ಆಗ ನೀರೆಲ್ಲ ಮಣ್ಣಿನಿಂದ ಕಲುಷಿತಗೊಳ್ಳುತ್ತದೆ. ಇಂತಹ ಮಣ್ಣಿನ ನೀರನ್ನು ಹೇಗೆ ತಗೊಂಡೋಗೋದು ಅಂತ ಹೇಳಿ ಆ ಹುಡುಗ ವಾಪಸ್ ತಂದೆಯ ಬಳಿಗೆ ಬಂದು ಹೇಳ್ತಾನೆ, ಅಪ್ಪ ಅಲ್ಲಿ ನೀರು ಎಲ್ಲ ಗಲೀಜಾಗಿದೆ, ಮಣ್ಣಿನಿಂದ ಕೂಡಿದೆ ಅಂತ ಹೇಳ್ತಾನೆ. ಆಗ ತಂದೆ, ಬಾ ಇಲ್ಲಿ ಕುಳಿತುಕೋ, ಸ್ವಲ್ಪ ಹೊತ್ತು ಇಲ್ಲಿ ಕುಳಿತುಕೋ ಅಂತ ಹೇಳಿ ಒಂದು ಅರ್ಧ ಗಂಟೆಯ ನಂತರ ಈಗ ಹೋಗಿ ನೀರನ್ನು ತೆಗೆದುಕೊಂಡು ಬಾ ಅಂತ ಹೇಳ್ತಾರೆ. ಆಗ ಆ ಹುಡುಗ ಮತ್ತೆ ಆ ಕೊಳದ ಬಳಿ ಹೋದಾಗ ನೀರು ಶುಭ್ರತೆಯಿಂದ ಕೂಡಿರುತ್ತೆ, ಅಂದರೆ ತಿಳಿಯಾಗಿ ಶುಭ್ರತೆಯಿಂದ ಕೂಡಿರುತ್ತೆ. ಆಗ ಖುಷಿಯಿಂದ ಆ ಹುಡುಗ ನೀರನ್ನು ತೆಗೆದುಕೊಂಡು ತಂದೆಯ ಬಳಿಗೆ ಬಂದು ಕೊಡ್ತಾನೆ. ತಂದೆ ನೀರನ್ನು ತೆಗೆದುಕೊಂಡು ಮಗನಿಗೆ ಹೇಳ್ತಾನೆ, ಇದರಿಂದ ನಿನಗೆ ಏನು ಅರ್ಥ ಆಯಿತು? ಯಾವಾಗ ನಿನ್ನ ಮನಸ್ಸು ಗೊಂದಲದಿಂದ ಅಥವಾ ದುಃಖದಿಂದ ತುಂಬಿರುತ್ತೋ ಆ ಸಮಯದಲ್ಲಿ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಬೇಡ. ಸ್ವಲ್ಪ ತಾಳ್ಮೆಯಿಂದ ಕಾಯಿ, ಸ್ವಲ್ಪ ಸಮಯದ ನಂತರ ನೀನು ಅಗತ್ಯವಾಗಿ ಸಮಯ ನಿನ್ನ ಹಿಡಿತಕ್ಕೆ ಸಿಗುತ್ತದೆ. ಆಗ ನೀನು ಏನಾದರೂ ನಿರ್ಧಾರ ಮಾಡಿದರೆ ಅದು ಈ ನೀರಿನಂತೆ ತಿಳಿಯಿಂದ ಕೂಡಿರುತ್ತದೆ ಎಂದು ಹೇಳ್ತಾರೆ. ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.